Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ನೋಡಿರಿ ಫ್ರೆಂಡ್ಸ್, ನೀವು ನೋಡಾತೀರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನಿಮಗೆ ನಾನು ವರ್ಕ್ ಮಾಡ್ಲಿಕ್ಕತ್ತಂಥದ್ದು ಒಂದು ಬ್ಲೌಸ್ನ ತೋರಿಸ್ಲಿಕ್ಕತ್ತೀನಿ. ಈ ಒಂದು ಬ್ಲೌಸು ರೆಡಿ ಆದಮೇಲೆ ಹೆಂಗೆ ಕಾಣಿಸ್ಲಿಕ್ಕತ್ತಿತ್ತು ಅಂತ ಹೋದ ವಿಡಿಯೋದಾಗ ಹಾಕಿದ್ದೆ. ಆ ಒಂದು ಬ್ಲೌಸ್ ರೇಟ್ನು ನಿಮ್ಗೆ ಹೇಳೇನಿ. ಬಟ್ ವರ್ಕ್ ಮಾಡೋ ಬ್ಲೌಸ್ಗಳನ್ನ ವರ್ಕ್ ಮಾಡೋ ಮುಂದೆ ನಮಗೆ ಎಷ್ಟು ಟೈಮ್ ಹಿಡಿತೈತಿ, ಹೆಂಗೆ ನಾವು ವರ್ಕ್ ಮಾಡ್ತೀವಿ, ಅದು ಎಷ್ಟು ನಮಗೆ ಪ್ರೆಷರ್ ಇರ್ತೈತಿ, ಹಂಗೆ ಅಂತೂ ವರ್ಕ್ ಮಾಡ್ಲಿಕ್ಕೆ ಆಗೋದಿಲ್ಲಲ್ರಿ. ಆರಿ ವರ್ಕ್ ಅಂದ್ರೆ ಅಷ್ಟಂದ್ರೆ ಅಷ್ಟು ನಮಗೆ ಕೈ ಹಿಡಿತೈತಿ ನೋಡಿರಿ. ನಿಮಗೆ ಗೊತ್ತಾಗಬೇಕಲ್ರಿ, ಆರಿ ವರ್ಕಿಗೆ ದೊಡ್ಡ ದೊಡ್ಡ ಅಂಗಡಿ ಒಳಗೆ ಯಾಕಷ್ಟು ಚಾರ್ಜ್ ಮಾಡ್ತಾರೆ ಅಂತ ನಿಮಗೆ ಗೊತ್ತಾಗಬೇಕಲ್ರಿ. ಅದರದ್ದೆಲ್ಲನೂ ಇನ್ಫಾರ್ಮೇಷನ್ ನಾನು ನಿಮಗೆ ಇದ್ರೊಳಗೆ ಕೊಡ್ತೀನಿ ರೀ. ಏನಂದ್ರೆ ದೊಡ್ಡ ಅಂಗಡಿ ಒಳಗೆ ಯಾಕೆ ಜಾಸ್ತಿ ಚಾರ್ಜ್ ಮಾಡ್ತಾರೆ ಅಂದ್ರೆ ಅವರು ತಾವು ಸ್ವತಃ ವರ್ಕ್ನ ಮಾಡಂಗಿಲ್ಲ ರೀ, ಅವ್ರು ಬೇರೆಯವ್ರಿಗೆ ಹೇಳಿ ವರ್ಕ್ ಮಾಡಿಸ್ತಿರ್ತಾರೆ. ಸೊ ಅವ್ರು ಏನು ಮಾಡ್ತಾರಂದ್ರೆ ರೀ, ಅವ್ರಿಗೆ ಒಂದು ರೇಟು, ಆಮೇಲೆ ಅವರು ಮಾಡಿಸಿರ್ತಾರಲ್ಲ ಅವ್ರಿಗೆ ಒಂದು ರೇಟ್ ತೊಗೊತಾರೆ. ಅವರು ಅವ್ರಿಗೆ ಒಂದು ರೇಟ್ ಮೇಲೆ ಅವ್ರಿಗೆ ವರ್ಕ್ ಮಾಡ್ಲಿಕ್ಕೆ ಕೊಟ್ಟು ತಾವು ತಮ್ಮ ಶಾಪಿಗೆ ಒಂದು ಸ್ವಲ್ಪ ಕಮಿಷನ್ ಅಂತ ಇಟ್ಕೊಂಡು ನಮ್ಮ ಕಸ್ಟಮರ್ ಏನು ಹೋಗಿರ್ತಾರಲ್ಲ ಅವ್ರಿಗೆ ಅದನ್ನು ದುಡ್ಡು ಅವ್ರ ಮೇಲೆ ಹಾಕಿ ಅವರು ಜಾಸ್ತಿ ಅಮೌಂಟನ್ನ ಹೇಳ್ತಾರೆ. ಬಟ್ ನನ್ನ ಹತ್ರ ಏನು ಕಸ್ಟಮರ್ ಬಂದಿರ್ತಾರೆ ಅವ್ರಿಗೆ ಏನಂದ್ರೆ, ನಾನು ಯಾರ ಕಡೆನೂ ನಾವು ವರ್ಕ್ ಮಾಡ್ಲಿಕ್ಕೆ ಕೊಡೋದಿಲ್ಲಲ್ಲ, ನಾನೇ ವರ್ಕ್ ಮಾಡ್ತೀನಿ, ನಾನೇ ಸ್ಟಿಚ್ ಮಾಡ್ತೀನಲ್ಲ, ಆ ಅಮೌಂಟನ್ನ ನಾನು ತೊಗೊಳಂಗಿಲ್ಲ. ನಾನು ಬಂದಂಥ ನನ್ನ ಕಸ್ಟಮರ್ಗೆ ರೀಸ್ನೇಬಲ್ ರೇಟ್ನ ನಾನು ತೊಗೋತೀನಿ. ಬಟ್ ನನಗೆ ನಾನು ವರ್ಕ್ ಮಾಡುವಂಥ ಬ್ಲೌಸು ಅವ್ರು ಹೇಳ್ದಂಥ ವರ್ಕು ಎಷ್ಟು ಕೈ ಹಿಡಿತೈತಿ ನಿಮಗೂ ಗೊತ್ತಾಗಬೇಕಲ್ರಿ. ನೀವು ಬ್ಲೌಸ್ಗಳನ್ನ ವರ್ಕ್ ಮಾಡಿದ್ನ ನೋಡಿರ್ತೀರಿ, ನಾ ತೋರಿಸಿರ್ತೀನಿ, ಹೋದ ವಿಡಿಯೋದಾಗೂ ನಿಮ್ಗೆ ತೋರಿಸೀನಿ. ಈ ಒಂದು ಬ್ಲೌಸ್ದು ಡೋಲಿ ಡಿಸೈನು ಕಾನ್ಸೆಪ್ಟ್ ಮ್ಯಾಗ ಮಾಡಿದ್ದು. ಯಾವ ಕಾನ್ಸೆಪ್ಟ್ ಅಂದ್ರೆ ಒಂದು ಸ್ಲೀವ್ಸ್ಗೆ ಮದುಮಗಳ ಕಾನ್ಸೆಪ್ಟು, ಇನ್ನೊಂದು ಸ್ಲೀವ್ಸ್ಗೆ ಮದುಮಗ, ಈ ಥರ ಕಾನ್ಸೆಪ್ಟ್ ಮ್ಯಾಗ ನಾನು ಬ್ಲೌಸ್ನ ರೆಡಿ ಮಾಡಿದೆ. ಈ ಒಂದು ಬ್ಲೌಸು ಮದ್ವೆದು ರಿಸೆಪ್ಷನ್ ಬ್ಲೌಸ್ ಅಂತ ಹೋದ ವಿಡಿಯೋದಾಗ ತೋರಿಸಿದ್ದೆ ರೀ ನಿಮಗೆ. ಆ ಒಂದು ಬ್ಲೌಸಿಗೆ ನಾ ಇಷ್ಟು ರೇಟ್ ಅಂತ ತೊಗೊಂಡೆ. ಈ ಬ್ಲೌಸಿಗೆ ನಾ ಎಷ್ಟು ರೇಟ್ ತೊಗೊಂಡೆ ಅಂದ್ರೆ 6,500 ನಾನು ವರ್ಕಿಂದ ತೊಗೊಂಡೀನಿ. 500 ರೂಪಾಯಿ ನಾನು ಸ್ಟಿಚಿಂಗ್ ಪರ್ಪಸ್ ಈ ಒಂದು ಬ್ಲೌಸಿಗೆ ತೊಗೊಂಡೆ. ಬಟ್ ಹೊರಗಡೆ ಎಲ್ಲ ಜಾಸ್ತಿ ಅಮೌಂಟ್ ಇದಕ್ಕೆ ತೊಗೋತಾರೆ. ಬಟ್ ನಾನೇನು ಮಾಡಿದೆ, ರೀಸ್ನೇಬಲ್ ರೇಟ್ದಾಗನೇ ಈ ಒಂದು ವರ್ಕ್ನ ಕಸ್ಟಮರಿಗೆ ಮಾಡಿಕೊಟ್ಟಿನಿ. ಈ ವರ್ಕ್ ಮಾಡೋ ಮುಂದೂ ಏನೇನೆಲ್ಲ ನಮ್ಗೆ ಎಷ್ಟು ನಾವು ಕೇರ್ಫುಲ್ಲಾಗಿ ಮಾಡಬೇಕು ಈ ವರ್ಕ್ಗಳನ್ನ, ಆರಿ ವರ್ಕ್ನ ಅಂಥೇಳಿ ನಾನು ಇವತ್ತು ಈ ವಿಡಿಯೋದಾಗ ನಿಮಗೆ ತೋರಿಸ್ಲಿಕತ್ತೀನಿ. ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ, ವರ್ಕ್ನ ಕಂಪ್ಲೀಟಾಗಿ ವರ್ಕ್ ಮಾಡಿ ಮುಗಿಸ್ತೀನಿ. ನೀವು ನೋಡಿದರೆ ನಿಮ್ಗೆ ಗೊತ್ತಾಗ್ತೈತಿ ಆರಿ ವರ್ಕ್ ಮಾಡೋದು ಎಷ್ಟು ಕಷ್ಟ ಅನಿಸ್ತೈತಿ. ಬಟ್ ಕಲ್ತಿರ್ತೀವಿ ಅಂದ್ಮ್ಯಾಗ ಅದನ್ನು ಬಿಡ್ಲಿಕ್ಕೆ ಆಗೋದಿಲ್ಲ ಅಲ್ರಿ. ಈಗಿನ ಟ್ರೆಂಡ್ ಆರಿ ವರ್ಕ್ ಮಾಡೋದೈತಲ್ರಿ. ಸೊ ನಾ ಟೇಲ್ರಿಂಗ್ ಜೊತೆನ ಆರಿ ವರ್ಕ್ನು ನಾ ಕಲಿತೆ, ಅದ್ರದ್ದು ಕಸ್ಟಮರ್ ನನಗೆ ಬರಾತ್ರ. ನೀವು ಸಹ ಹಂಗೆ ಮಾಡಿರಿ. ಟೇಲ್ರಿಂಗ್ ಕಲಿಯತ್ತೀರಂದ್ರೆ ಬರೀ ಟೇಲ್ರಿಂಗ್ ಅಷ್ಟೇ ಅಲ್ರಿ, ಟೇಲ್ರಿಂಗ್ ಜೊತೆ ಅದ್ರದ್ದು ಅಪ್ಡೇಟ್ಗಳು ಏನದಾವು, ಏನೇನೆಲ್ಲ ಕೇಳ್ತಾರೆ ಟೇಲ್ರಿಂಗ್ ಒಳಗೆ ನಮ್ಗೆ ಏನಾದ್ರೆ ಔಟ್ಫಿಟ್ ಅವರು ಹೊಲಿಸ್ಕೋಬೇಕಾದ್ರೆ, ಬ್ಲೌಸ್ಗಳನ್ನ ಹೊಲಿಸ್ಕೋಬೇಕಾದ್ರೆ, ಡ್ರೆಸ್ಗಳನ್ನ ಹೊಲಿಸ್ಕೋಬೇಕಾದ್ರೆ ಏನು ನಮ್ಗೆ ಅಪ್ಡೇಟ್ ಕೇಳ್ತಾರೆ, ಈಗ ಏನು ಟ್ರೆಂಡ್ ಐತಿ ಅದನ್ನು ನಮಗೆ ಡಿಸೈನ್ ಮಾಡಿಕೊಡ್ರಿ, ಏನು ಟ್ರೆಂಡ್ ಐತಿ ಅದನ್ನು ನೆಕ್ಕಿಡ್ರಿ. ಅದಾದಮೇಲೆ ನಮ್ಗೆ ಬ್ಲೌಸಸ್ ಒಳಗೆ ಸಿಂಪಲಾಗಿ ಆದರೂ ಒಂದು ಆರಿ ವರ್ಕ್ ಮಾಡಿಬಿಟ್ಟು ಸ್ಟಿಚ್ ಮಾಡಿರಿ, ಅಥವಾ ಮಷಿನ್ ವರ್ಕ್ ಆದರೂ ಮಾಡಿ ಸ್ಟಿಚ್ ಮಾಡಿರಿ ಅಂತ ಹೇಳ್ತಾರೆ. ಸೊ ನಾವು ಏನು ಮಾಡ್ಬೇಕಂದ್ರೆ ರೀ, ಅದಕ್ಕೋಸ್ಕರ ಆದರೂ ನಾವು ಅಪ್ಡೇಟ್ ಹಾಕ್ಕೊಂತಿರ್ಬೇಕು, ನಾವು ಕಲಿತಿರ್ಬೇಕು. ನಾವು ಬರೀ ಸ್ಟಿಚಿಂಗ್ನ ನಮಗೆ ಜಾಸ್ತಿ ಬರಾತವಂದ್ರೆ ಆರಿ ವರ್ಕ್ ಮಾಡೋ ಅಂಥವ್ರನ್ನ ನಾವು ಕನ್ಸರ್ನ್ ಮಾಡಬೇಕು, ಅವ್ರು ಎಲ್ಲದಾರಂತ ನೋಡ್ಕೋಬೇಕು. ನಾವು ನಮ್ಮ ಕಸ್ಟಮರ್ ನಾವು ಬಿಟ್ಕೊಡ್ಬಾರ್ದು, ನಾವು ಮಾಡಿಸ್ಕೊಡ್ತೇವ್ರಿ ಅಂತ ಇಸ್ಕೊಂಡ್ರೆ ಇಸ್ಕೋಬೇಕು. ಬಟ್ ಇಲ್ಲಪ್ಪ ಅಂದ್ರೆ ನಮ್ಗೆ ಹೊಲಿಯೋದೂ ಅಷ್ಟು ಕಷ್ಟ, ಅದ್ರ ಜೊತೆ ನಾವು ಆರಿ ವರ್ಕು ಮಾಡ್ತೀವಿ ಅಂತ ನೀವು ಮನಸ್ದಾಗ ಅಂದ್ಕೊಂಡ್ರೆ ಅಂದ್ರೆ ಆರಿ ವರ್ಕ್ ಮಾಡೋದು ಹೆಂಗಂತ ನೀವು ಕಲ್ಕೊಂಡ್ರಂದ್ರೆ ಅದರಿಂದ ನಿಮ್ಗೆ ಹೆಲ್ಪ್ಫುಲ್ ಆಗ್ತೈತಿ, ಅರ್ನಿಂಗ್ ಅನ್ನೋದು ಜಾಸ್ತಿ ಆಗ್ತೈತಿ. ಅದನ್ನು ಈ ಒಂದು ವಿಡಿಯೋದಾಗ ನಿಮ್ಗೆ ಹೇಳಲಿಕತ್ತೇನಿ. ನನ್ನ ಒಂದು ವಿಡಿಯೋ ನೋಡೋರು ನೀವೇನು ಮಾಡಿರಿ, ಟೈಲರಿಂಗಿನ ಜೊತೆನ ಆರಿ ವರ್ಕನ್ನು ಕಲೀರಿ ಆ್ಯಂಡ್ ನೀವು ಮಷಿನ್ ವರ್ಕನ್ನು ಕಲೀರಿ. ಮಷಿನ್ ವರ್ಕನ್ನು ಅಂದ್ರೆ ನೀವೇನು ಮಾಡ್ಬೋದು, ಕಂಪ್ಯೂಟ್ರ್ ಮಷಿನ್ ವರ್ಕ್ ಮಷಿನ್ದು ನೀವು ತೊಗೊಳಕ್ಕೆ ಹೋದ್ರೆ ಲಕ್ಷಗಟ್ಟಲೆ ದುಡ್ಡು ಐತಿ. ಬಟ್ ಆ ಒಂದು ಮಷಿನ್ ತೊಗೊಂಡ್ರೆ ಅಂದ್ರೆ ಏನಾಗ್ತೈತಿ ಅಂದ್ರೆ ನೀವು ಅದ್ರ ಮುಂದೆ ನಿಲ್ಲಲಿಕ್ಕೆ ಆಗೋ ಅದ್ರ ಮುಂದೆ ನೀವು ನೀವಾಗಿ ಕೆಲಸ ಮಾಡಲಿಕ್ಕೆ ಅದು ಇದನ್ನ ಆಗೋದಿಲ್ಲ. ಯಾಕಂದ್ರೆ ಅದು ಕಂಪ್ಯೂಟ್ರ್ ಮಷಿನ್ ಇರ್ತೈತಲ್ರಿ, ನೀವು ಒಂದು ಸೆಟ್ ಮಾಡಿ ಕೈ ಬಿಟ್ಬಿಟ್ರೆ ತಾನೇ ಕೆಲಸ ಮಾಡ್ಕೋತೈತಿ, ನೀವು ಬೇರೆ ನೀವು ಸ್ಟಿಚಿಂಗ್ ಅದು ಮಾಡ್ಕೋಬೋದು. ಅದು ಒಂದು ಪ್ಲಸ್ ಪಾಯಿಂಟು. ಆ ಒಂದು ಮಷಿನ್ ತೊಗೊಂಡ್ರೆ ನಿಮ್ಮನ್ನು ಅದು ಬೇಡೋದಿಲ್ಲ, ಆ ಮಷಿನು ತಮ್ಮದು ಕೆಲಸನ ತಾನೇ ಮಾಡ್ಕೋತೈತಿ. ಬಟ್ ನಾನು ನನ್ನ ಹತ್ರ ಇಟ್ಕೊಂಡಿನಲ್ಲ ರ್ಯಾಲ್ಸನ್ 130 ಮಷೀನು, ಆ ಥರ ಮಷೀನನ್ನು ತೊಗೊಂಡ್ರೆ ಏನಾಗ್ತೈತಿ ಅಂದ್ರೆ ನಾವು ಸ್ವತಃ ಕುತ್ಕೊಂಡು ಅದು ಮೆನ್ಯುವಲ್ ಮಷಿನ್ ಆಗ್ತೈತಲ್ರಿ, ನಾವು ಸ್ವತಃ ಕುತ್ಕೊಂಡು ಆ ಒಂದು ಮಷಿನ್ ಮ್ಯಾಗ ಕೆಲಸ ಮಾಡ್ಬೇಕಾಕೈತಿ. ಸುಮಾರು ವಿಡಿಯೋಸ್ಗಳನ್ನು ಹಾಕೇನಿ ನನ್ನ ಚಾನಲ್ದಾಗ ನಾನು ರ್ಯಾಲ್ಸನ್ 130 ಮಷಿನ್ ಒಳಗೆ ಹೆಂಗೆ ವರ್ಕ್ ಮಾಡ್ತೀನಿ. ನೀವು ಸಹ ಇಂಟ್ರೆಸ್ಟ್ ಇದ್ರೆ ರ್ಯಾಲ್ಸನ್ 130 ಮಷಿನ್ನ ತೊಗೊಂಡ್ಬಿಟ್ಟು ವರ್ಕ್ ಮಾಡೋದನ್ನ ಕಲ್ಕೋರಿ. ಈ ರ್ಯಾಲ್ಸನ್ 130 ಮಷಿನ್ ಏನೈತಲ್ಲ ಅದು ಒಂದು ಪಿಕೋ ಮಷಿನ್ ಐತೆ ನೋಡ್ರಿ. ಈ ಒಂದು ರ್ಯಾಲ್ಸನ್ 130 ಮಷಿನ ನಾವು ಪಿಕೋಕು ಸೆಟ್ ಮಾಡ್ಕೋಬೋದು ಆ್ಯಂಡ್ ನಾವು ಎಂಬ್ರಾಯ್ಡಿಂಗ್ ವರ್ಕಿಗೂ ಸೆಟ್ ಮಾಡ್ಕೋಬೋದು. ಏನಾಗೈತಿ ಅಂದರೆ ಪಿಕೋ ಮಷಿನ್ ಒಳಗೆ ಎಲ್ಲನೂ ಎಂಬ್ರಾಯ್ಡಿಂಗ್ ವರ್ಕ್ ಮಾಡ್ಲಿಕ್ಕಂತ ಬರ್ತೈತ್ರಿ. ಬಟ್ ರ್ಯಾಲ್ಸನ್ 130 ಮಷಿನ್ ಏನೈತಲ್ಲ ಅದು ಎಂಬ್ರಾಯ್ಡಿಂಗಿಗೆ ಭಾಳ ಸ್ಮೂತ್ ವರ್ಕ್ ಬರ್ತೈತೆ ನೋಡ್ರಿ. ಸೊ ಅದಕ್ಕೆ ಏನಂದ್ರೆ ನನ್ನ ಕಡೆ ಪಿಕೋ ಮಷಿನ್ ಇದ್ರೂ ನಾನು ಏನು ಮಾಡಿದೆ, ವರ್ಕ್ ಮಾಡ್ಲಿಕ್ಕಂತ ಮಷಿನ್ ವರ್ಕ್ ಮಾಡ್ಲಿಕ್ಕಂತ ರ್ಯಾಲ್ಸನ್ 130 ಮಷಿನ್ನ ತೊಗೊಂಡೆ. ಎಲ್ಲರೂ ನೀವು ನನ್ನ ಸಬ್ಸ್ಕ್ರೈಬರು, ನೀವು ನನ್ನ ವಿಡಿಯೋಸ್ ನೋಡಿದವ್ರು ಎಲ್ಲ ನಿಮಗೆ ಗೊತ್ತೈತಿ ಆ ಒಂದು ಮಷಿನ್ ಹೆಂಗೈತಿ ಅಂತ ನೀವು ನೋಡಿರಿ. ಅದ್ರೊಳಗೆ ವರ್ಕ್ ಮಾಡಿದ್ನು ನಾನು ನಿಮಗೆ ತೋರ್ಸೀನಿ, ಅದನ್ನೂ ಸಹ ನೀವು ನೋಡಿರಿ. ಈಗ ಆರಿ ವರ್ಕ್ ಮಾಡಿದ್ನೂ ತೋರಿಸಿದ್ದೆ. ಆಮೇಲೆ ಮೊನ್ನೆ ನಾನು ವರ್ಕ್ ಮಾಡಿದ ಬ್ಲೌಸ್ಗಳನ್ನು ನಿಮ್ಗೆ ಹಾಕೀನಿ, ಆ ವಿಡಿಯೋನೂ ನೋಡಿರಿ. ಯಾರ್ಯಾರೆಲ್ಲ ನೋಡಿಲ್ಲ ನೋಡ್ಕೊಂಬಂದ್ಬಿಡ್ರಿ. ಮದ್ವೆ ಬ್ಲೌಸ್ಗಳು ಭಾಳ ಮಸ್ತ್ ಮಸ್ತ್ ಅದಾವ, ಅವೆಲ್ಲಾನು ನಿಮ್ಗೆ ತೋರ್ಸೀನಿ. ಪ್ಲಸ್ ನಾ ರೇಟ್ ಹೇಳಿಬಿಟ್ಟು ಬ್ಲೌಸ್ಗಳನ್ನ ತೋರ್ಸೇನಿ, ನಿಮಗೂ ಒಂದು ಐಡಿಯಾ ಬರ್ತೈತಿ. ಈಗ ಆ ಒಂದು ಬ್ಲೌಸ್ಗಳನ್ನ ಹೆಂಗೆ ನಾನು ವರ್ಕ್ ಮಾಡ್ಲಿಕ್ಕತ್ತೀನಿ ಅಂತ ನಿಮ್ಗೆ ಇದ್ರಲ್ಲಿ ತೋರ್ಸ್ಲಿಕ್ಕತ್ತೀನಿ. ತೋರ್ಸೋದ್ರ ಜೊತೆ ನಾನು ನಿಮ್ಗೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ಕೊಡಾತೀನಿ, ಅದನ್ನು ಸಹ ಕೇಳ್ರಿ. ನಿಮಗೆ ಒಂದು ಸಲ ಹೇಳಿದ್ದು ತಿಳಿಲಿಲ್ಲ ಅಂದ್ರೆ ಇನ್ನೊಂದು ಸಲ ಕೇಳ್ರಿ. ನಾನು ಏನಂದ್ರೆ ಈ ಥರ ವರ್ಕ್ಗಳನ್ನ ಮಾಡೋ ಮುಂದೆ ಭಾಳ ಅಂದ್ರೆ ಭಾಳ ಕೈ ಹಿಡಿತೈತಿ. ಈ ಒಂದು ಬ್ಲೌಸ್ ವರ್ಕ್ ಮಾಡಲಿಕ್ಕೆ ನಾನು ಒಂದು 5ರಿಂದ 6 ದಿನನಾದರೂ ತೊಗೊಂಡೇನಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಟೈಮ್ ಹಿಡೀತು. ನಾರ್ಮಲ್ 2ರಿಂದ 3 ಸಾವಿರ ರೂಪಾಯಿ ಸಾವಿರ ರೂಪಾಯಿದು ಆರಿ ವರ್ಕ್ ಏನು ಮಾಡ್ತಿರ್ತೇನಲ್ಲ ಅಂಥದನ್ನೆಲ್ಲ ನಾನು ಒಂದಿನ 2 ದಿನದಾಗ ಮುಗಿಸ್ಬಿಡ್ತೇನೆ. ಬಟ್ ಈ ಒಂದು ವರ್ಕ್ ಭಾಳ ಕೈ ಹಿಡೀತು ನೋಡಿರಿ. ಸೊ ನಾನು 5 ದಿನನಾದರೂ ತೊಗೊಂಡೇನಿ ಈ ಒಂದು ವರ್ಕ್ ಮಾಡಲಿಕ್ಕೆ. ಮತ್ತು ಅದ್ರ ತಕ್ಕಂಗೆ ನಮ್ಗೆ ಕೈನೂ ಹಿಡಿತೈತಿ, ಮತ್ತು ಅದ್ರ ತಕ್ಕಂಗೆ ನಾವು ಅಮೌಂಟು ಹೇಳ್ಬೇಕಾಕೈತಿ. ಇನ್ನೂ ಹಂಗೆ ನೋಡಿದ್ರೆ ನಾನು ಸ್ವಲ್ಪ ಕಮ್ಮಿನ ಅಮೌಂಟ್ ಹೇಳೇನಿ. ನೀವು ಅನ್ಕೋಬೋದು ಆರಿ ವರ್ಕ್ನ ಎಷ್ಟು ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟರಿಂದ ಸ್ಟಾರ್ಟ್ ಮಾಡ್ಬೋದು ವರ್ಕ್ ಮಾಡಲಿಕ್ಕೆ ಅಂತ ಹೇಳಿ ನೀವು ಅನ್ಕೋಬೋದು. ಇವಾಗ ಇವಾಗ ಆರಿ ವರ್ಕ್ ಕಲ್ತಿರ್ತೀರಲ್ಲ, ಸ್ಟಾರ್ಟಿಂಗು ದೊಡ್ಡ ದೊಡ್ಡ ಶಾಪ್ ಒಳಗೆಲ್ಲ 1500 ರೂಪಾಯಿ ಹೇಳ್ತಾರೆ. 1500 ರೂಪಾಯಿದಿಂದ ಸ್ಟಾರ್ಟಿಂಗ್ ಪ್ರೈಸ್ ಅಂತ ಹೇಳ್ತಾರೆ. ಬಟ್ ನಾವು ಮನೆಯೊಳಗೆ ನಾವು ವರ್ಕ್ ಮಾಡೋರು ಏನು ಮಾಡಬೇಕು, ಸ್ಟಾರ್ಟಿಂಗ್ ಪ್ರೈಸು 1000ದಿಂದ ಸ್ಟಾರ್ಟ್ ಮಾಡಿದ್ರೂ ಪರವಾಗಿಲ್ಲ. ಯಾಕಂದ್ರೆ ಗೊತ್ತಿದ್ದವರು ತೊಗೊಂಬಂದು ನಮ್ಗೆ ಕೊಡ್ತಾರೆ. ಹಿಂಗೆ ನಾವು ಟೇಲರಿಂಗ್ ಕಲೀಲಿಲ್ಲ ಅಂದ್ರೂ ಬರೀ ಆರಿ ವರ್ಕ್ ಮಾಡ್ತೀವಂದ್ರೆ ಆರಿ ವರ್ಕ್ ಡಿಸೈನರ್ ಅಂತ ನಾವು ಹಾಕ್ಕೊಂಡ್ವಿ ಅಂದ್ರೆ ಬೋರ್ಡ್ ಆರಿ ವರ್ಕ್ ಮಾಡಿಕೊಡ್ರಿ ಅಂತ ತಂದು ಕೊಡ್ತಾರೆ. ಅಂಥವ್ರಿಗೆ ನಾವು 1000ದಿಂದ ಡಿಸೈನ್ ನಾವು ಕೊಟ್ರು 1000, 1200, 1500, 2000 ಈ ಥರ ಡಿಸೈನ್ಗಳನ್ನ ಸೆಲೆಕ್ಟ್ ಮಾಡ್ಕೊತಾರೆ. ನಾವು ವರ್ಕ್ ಮಾಡಿಬಿಟ್ಟು ಕೊಡ್ಬೋದು. ಇನ್ನು ಮಷಿನ್ ವರ್ಕ್ ಮಾಡೋದಾದ್ರೆ ರ್ಯಾಲ್ಸನ್ 130 ಒಳಗೆ ನಾವು ಮಷಿನ್ ವರ್ಕ್ ಮಾಡ್ತೀವಿ ಅಂತಂದ್ರೆ ಅದ್ರೊಳಗೂ ನಾವು 700, 600 ರೂಪಾಯ್ದಿಂತ್ರೂ ನಾವು ಡಿಸೈನ್ ಸ್ಟಾರ್ಟ್ ಮಾಡ್ಬೋದು. ಸಿಂಪಲಾಗಿ ಮಾಡಿಕೊಡ್ರಿ ಅಂದ್ರೆ ಸಿಂಪಲಾಗಿ ನಾವು ಡಿಸೈನ್ ಮಾಡಿಕೊಡ್ಬೋದು ರ್ಯಾಲ್ಸನ್ 130 ಮಷಿನ್ ಒಳಗೆ. ಅದಕ್ಕೂ ನಾವು 600 ರೂಪಾಯ್ದಿಂತ್ರ ನಾವು ಡಿಸೈನ್ ಸೆಟ್ ಮಾಡಿಬಿಟ್ಟು ಸಿಂಪಲಾಗಿ ಡಿಸೈನು 600ದಿಂದ ಸ್ಟಾರ್ಟ್ ಆಗ್ತೈತ್ರಿ ಅಂತ ಹೇಳ್ಕೊಂಬಿಟ್ಟು ನಾವು ವರ್ಕ್ ಮಾಡ್ಬೋದು. ಇದರಿಂದ ಏನಾಗ್ತೈತಿ ಅಂದ್ರೆ ನಾವು ಜಾಸ್ತಿ ಅಮೌಂಟ್ ತೊಗೊಲಿಲ್ಲ, ಕಡಿಮೆ ಕಡಿಮೆ ಅಮೌಂಟ್ದಾಗೂ ನಾವು ವರ್ಕ್ ಮಾಡ್ಕೊತ ಹೋದ್ವಿ. ಆಮೇಲೆ ಬ್ರೈಡಲ್ ಇದ್ರೆ ಮದ್ವೆದಿದ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ರೀ, ಈ ಥರ ಗ್ರ್ಯಾಂಡ್ ವರ್ಕ್ ಇರ್ತೈತಿ, ನಾವು ಮಾಡಬೇಕಾಕೈತ್ರಿ. ಸಿಂಪಲಾಗಿ ಮಾಡ್ಸೋರು ಇರ್ತಾರಲ್ರಿ, ರೀಸ್ನೇಬಲ್ಲು ಅವರಿಗೆ ಇದ್ರ ಇದ್ದಷ್ಟು ಅಮೌಂಟ್ ಕೊಟ್ಬಿಟ್ಟು ಅವ್ರು ವರ್ಕ್ ಮಾಡಿಸ್ಕೊಳ್ಳೋರು ಇರ್ತಾರೆ. ಅವರಿಗೆ ನಾವು ವರ್ಕ್ ಮಾಡಿ ಕೊಡಕ್ಕೆ ಕುಂತ್ವಿ ಅಂದ್ರೆ ಮನೆಯೊಳಗೆ ಕೆಲಸ ಮಾಡೋರು ಅವ್ರಿಗೆ ಇಷ್ಟ ಆಗ್ತೈತಿ. ಮತ್ತು ನಮ್ಮ ಹತ್ರನ ಅವರು ಬ್ಲೌಸ್ಗಳನ್ನ ತೊಗೊಂಬಂದು ಕೊಡ್ತಾರೆ. ಆಮೇಲೆ ಏನೋ ಒಂದು ಫಂಕ್ಷನ್ ಇದ್ದರೂ ನಮ್ಮ ಹತ್ರನ ಅವರು ತಂದು ಕೊಡ್ತಾರೆ, ವರ್ಕ್ ಮಾಡಲಿಕ್ಕೆ, ಸ್ಟಿಚ್ ಮಾಡಲಿಕ್ಕೆ ನಮ್ಮ ಹತ್ರ ತಂದು ಕೊಡ್ತಾರೆ. ಈ ಥರ ಯಾವ ಕಸ್ಟಮರ್ನು ಬಿಡಬಾರ್ದು. ದೊಡ್ಡ ಕಸ್ಟಮರ್ ಇದ್ದರು ಅವ್ರಿಗೂ ಸಹ ನಾವು ಚಲೋ ತನಕ ವರ್ಕ್ ಮಾಡಿಕೊಡ್ಬೇಕು. ಸಣ್ಣ ಕಸ್ಟಮರ್ ಅವ್ರದ್ದು ಕೆಪಬಿಲಿಟಿ ಅವರು ನಮ್ಗೆ ಸಿಂಪಲಾಗಿ ಮಾಡಿಕೊಡ್ರಿ, ಅಷ್ಟು ಅಮೌಂಟ್ ನಮ್ಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ಅವ್ರಿಗೆ ಸಹ ನಾವು ವರ್ಕ್ ಮಾಡಿಕೊಟ್ಟು ನಾವು ವರ್ಕ್ ಮಾಡಿಕೊಡ್ಬೇಕು, ಸ್ಟಿಚಿಂಗ್ ಮಾಡಿಕೊಡ್ಬೇಕು. ಹಂಗಂದ್ರೆ ನಮಗೆ ಕಸ್ಟಮರ್ ನಮ್ಮ ಹತ್ರ ಉಳಿತಾರೆ, ಯಾವ ಕಸ್ಟಮರು ಒಡೆಯೋದಿಲ್ಲ ಅಂತ ನಾನು ನಿಮಗೊಂದು ಐಡಿಯಾ ಕೊಡ್ತೀನಿ. ನೀವು ಮನೆಯೊಳಗೆಲ್ಲ ಯಾರ್ಯಾರೆಲ್ಲ ಕೆಲಸ ಮಾಡ್ತೀರಿ, ನೀವು ಇದನ್ನು ಒಂದು ತಲೆಯಾಗ ಇಟ್ಕೋರಿ. ಈ ಒಂದು ವರ್ಕ್ನು ಮಾಡೋ ಮುಂದೆ ನಾ ಈ ಥರ ಎಲ್ಲ ವರ್ಕ್ ಮಾಡಿದ್ದೆ, ಇಷ್ಟು ಕೈ ಹಿಡಿತೈತೆ ನೋಡಿರಿ ಇದು. ನಿಮ್ಗೆ ತೋರ್ಸ್ಲಿಕ್ಕತ್ತೀನಿ. ನಾನು ಇಲ್ಲಿ not stitch ಹಾಕಕ್ಕೆ ಕುಂತೇನಿ.
ಆಮೇಲೆ ಮಿಡಲ್ ನಾನು ಹೋದ್ಸಲನೇ ಈ ಒಂದು ಬ್ಲೌಸ್ ಪೂರ್ತಿ ಎಕ್ಸ್ಪ್ಲೇನ್ ಮಾಡಿಬಿಟ್ಟೇನಿ ಹೋದ ವಿಡಿಯೋದಾಗ. ನೋಡ್ರಿ, ಪೂರ್ತಿ ಬ್ಲೌಸು ಸ್ಟಿಚ್ ಆಗಿಂದ ಅಷ್ಟು ಚಂದ ಕಾಣಿಸ್ಲಿಕ್ಕತ್ತಿತ್ತು ಒಂದು ಬ್ಲೌಸು. ನೀವು ಸಹ ನೋಡ್ರಿ, ಹೋದ ವಿಡಿಯೋನು ನೋಡ್ರಿ, ಸ್ಟಿಚ್ ಆಗಿದ್ದ ಬ್ಲೌಸ್ನ ತೋರ್ಸೇನಿ. ಇಲ್ಲಿ not stitch ಹಾಕಕ್ಕೆ ಕುಂತೀನಿ. ಮಿಡಲ್ ನೋಡ್ರಿ, ಅಲ್ಲಿ ಮದುಮಗಳದ್ದು ನಾನು ರೆಡಿ ಮಾಡೇನಿ. ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ಲಿಕ್ಕತ್ತಿತ್ತು. ಇನ್ನೊಂದು ಸ್ಲೀವ್ಸ್ಗೆ ಮದುಮಗನ ರೆಡಿ ಮಾಡೇನಿ, ಅದನ್ನು ಸಹ ಇದ್ರೊಳಗೆ ತೋರಿಸ್ತೇನೆ. ವಿಡಿಯೋ ಇದ್ರೆ ತೋರಿಸ್ತೇನೆ ರೀ ಫ್ರೆಂಡ್ಸ್. ನೋಡ್ರಿ, ಇಲ್ಲಿ ಈ ಥರ ಬ್ಲೌಸು ರೆಡಿ ಆಯಿತು ಸ್ಲೀವ್ಸ್ದು. ನಾನು ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಪುಟ್ಟದೊಂದು ಲೈಕ್ ಕೊಡೋದು ಮಾತ್ರ ಮರ್ಲಿಕ್ಕೆ ಹೋಗಬೇಡ್ರಿ. ನನ್ನ ಚಾನಲ್ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಈ ಒಂದು ಡಿಸೈನ್ ಹೆಂಗಾಗೈತಿ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನೂ ನಿಮಗೆ ವಿಡಿಯೋಸ್ಗಳ ಬೇಕಾತಂದ್ರೆ ಸಜೆಷನ್ ಕೊಡ್ರಿ ಕಮೆಂಟ್ ಮೂಲಕ. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Bye friend.